ಸಬ್ಬಸಿಗೆ ಸೊಪ್ಪಿನ ಪಲ್ಯ ಯಾವತ್ತಾದರೂ ಈ ಥರ ಟೇಸ್ಟ್ ಮಾಡಿದ್ದೀರಾ? ನಮಸ್ಕಾರ ಎಲ್ರಿಗೂ, ಹೆಂಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ ಹಂಗಿದ್ರೆ ಇವತ್ತು ನಾನು ನಮ್ಮ ಕಡೆ ಸಬ್ಬಸಿಗೆ ಸೊಪ್ಪಿನ ಪಲ್ಯನ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಪಲ್ಯ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪನ್ನು ಸೋಸಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ನೋಡ್ರಿ. ನೋಡಿರಿ, ಸಬ್ಬಸಿಗೆ ಸೊಪ್ಪನ್ನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗ್ತೈತಿ. ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಈಗ ನಾನಿಲ್ಲಿ ಒಂದು ಕಲ್ವಿ ಕಲ್ಲಿಗೆ ಒಂದು 4ರಿಂದ 5 ಒಣಗಿರೋ ಮೆಣಸಿನ್ಕಾಯಿನ ತಗೊಳ್ತೀನಿ ರೀ. ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕಿ ಇದನ್ನು ಸಣ್ಣದಂಗೆ ಕುಟ್ಕೋತೀನಿ ನೋಡಿರಿ. ನೋಡಿರಿ, ಈ ಥರ ಸಣ್ಣದಂಗೆ ಕುಟ್ಕೋಬೇಕು. ಇದನ್ನು ಮಿಕ್ಸಿ ಕೂಡ ಹಾಕೋಬೋದು ರೀ. ನಾನಿಲ್ಲಿ ಕಲ್ಲಲ್ಲಿ ಕುಟ್ಟಿ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಕುಟ್ಕೊಂಡ್ಮೇಲೆ ಇದಕ್ಕೆ ನಾನೀಗ 2 ಗೆಡ್ಡೆ ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಳಕತ್ತೀನಿ ನೋಡಿರಿ. ಈ ಸಬ್ಬಸಿಗೆ ಸೊಪ್ಪಲ್ಲಿ ಯಾವುದೇ ಸೊಪ್ಪು ಪಲ್ಯ ಮಾಡೋದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗ್ತಾವ್ರಿ, ಅಂದರೆ ಟೇಸ್ಟಿಯಾಗಿ ಆಗ್ತೈತಿ. ಇಲ್ಲಿ ನಾನು 2 ಗೆಡ್ಡೆಯಾಗಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ತೀನಿ ರೀ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಕುಟ್ಕೊಂಡ್ಮೇಲೆ ಇದನ್ನು ಒಂದು ಬಟ್ಟಲ್ಗೆ ತೆಗೆದಿಟ್ಕೋತೀನಿ ನೋಡಿರಿ. ನೋಡಿರಿ, ಈ ಥರ. ಈಗ ಒಗ್ಗರಣೆ ಹಾಕೋದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಸೊಪ್ಪು ಎಲ್ಲ ರೆಡಿ ಐತಿ. ಇಲ್ಲಿ ನಾನು ಒಂದು ಪಾತ್ರೆನ ಕಾಯಕ್ಕಿಟ್ಟಿದ್ದೀನಿ. ಪಾತ್ರೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಈ ಜಜ್ಜಿರೋ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಏನು ಜಜ್ಜಿದ್ದೆ ನೋಡಿರಿ, ಅದನ್ನು ಹಾಕಿ ಚೆಂದಂಗೆ ಫ್ರೈ ಮಾಡ್ಕೊಳ್ತೀನಿ ನೋಡಿರಿ. ನೋಡಿರಿ, ಈ ಥರ ಚೆಂದಂಗೆ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಈ ಸೊಪ್ಪನ್ನು ಹಾಕ್ಕೊಳ್ತೀನಿ ನೋಡಿರಿ. ಈ ಸೊಪ್ಪು ಕೂಡ ಚೆಂದಂಗೆ ತಿರುವಾಡ್ಬೇಕು ನೋಡಿರಿ. ನೋಡಿರಿ, ಈ ಥರ ಚೆಂದಂಗೆ ತಿರುವಾಡಿದ ಮೇಲೆ ಕರಗಿ ಸ್ವಲ್ಪ ಆಗ್ತೈತ್ರಿ ಅದು. ನೋಡಿರಿ, ಈ ಥರ ಒಂದು 5 ನಿಮಿಷ ತನಕ ಇದನ್ನು ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಫ್ರೈ ಆದಮೇಲೆ ಇದನ್ನು ನಾನು ಸಣ್ಣ ಉರಿಯಲ್ಲೇ ಫ್ರೈ ಮಾಡೋಕ್ಕಿಟ್ಟು ಈ ಕಡೆ ಒಂದು ಕಲ್ವಿ ಕಲ್ಲಿಗೆ 1 ಕಪ್ಪಷ್ಟು ಶೇಂಗಾದ ಕಾಳನ್ನು ಹುರಿದು ಸಿಪ್ಪೆ ಸುಲಿದು ಹಾಕ್ಕೊಂಡೆ ನೋಡಿರಿ. ಈಗ ಇವನ್ನ ಒಂದು ಸ್ವಲ್ಪ ಅರ್ಕೋತೀನಿ ರೀ. ಅಂದರೆ ಈ ಥರ ಅಬ್ಡ ಜಬ್ಡ ಆಗ್ಬೇಕ್ರಿ, ಭಾಳ ಸಣ್ಣದಾಗಿ ಪುಡಿ ಮಾಡಬಾರ್ದು, ಈ ಥರ ಆಗ್ಬೇಕು ನೋಡಿರಿ. ಈಗ ಇದನ್ನು ಒಂದು ಬಟ್ಟಲ್ಗೆ ತಕ್ಕೋತೀನಿ ನೋಡಿರಿ.
ನೋಡಿರಿ, ಈ ಅರ್ದಿರೋ ಶೇಂಗಾದ ಕಾಳನ್ನು ಈ ಸೊಪ್ಪು ಮೇಲೆ ಉದುರಿಸ್ಕೋತೀನಿ ನೋಡಿರಿ. ನೋಡಿರಿ, ಈಗ ಸೊಪ್ಪು ಮೇಲೆ ಎಲ್ಲ ಕಡೆ ಇದನ್ನು ಚೆಂದಂಗೆ ಉದುರಿಸ್ಕೊಳ್ತೀನಿ ರೀ. ಈಗ ಒಂದು ಕಪ್ಪಷ್ಟು ನೀರನ್ನು ಸಿಂಬಿಡಿಸ್ಕೋತೀನಿ ನೋಡಿರಿ. ನೋಡಿರಿ, ಈ ಥರ ಮೇಲೆ ಎಲ್ಲ ಕಡೆ ನೀರು ಸ್ವಲ್ಪ ಬೇಕಾಗ್ತಾವ್ರಿ, ಭಾಳ ನೀರನ್ನು ಹಾಕಬಾರ್ದು. ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಸಿಂಬಿಡಿಸಿ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಇದನ್ನು ಸಿಮ್ಮೊಳಗೆ ಇಟ್ಟು ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ ರೀ. ನೋಡಿರಿ, ಈಗ ಎಲ್ಲ ಈ ಸೊಪ್ಪೆಲ್ಲ ಚೆಂದಂಗೆ ಕುದ್ದೈತ್ರಿ ಮೆತ್ತಗಾಗಿ. ಈಗ ಇದನ್ನು ಎಲ್ಲನೂ ಒಂದು ಸತಿ ಚೆಂದಂಗೆ ಮಿಕ್ಸ್ ಮಾಡಿಕೊಂಡು ನೋಡಿರಿ, ಈ ಥರ ಎಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು.
ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡ್ಲಾತಿದ್ರಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಹಾಕೋ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಆಗಿ ಮೊದಲು ನಿಮಗೆ ಬರ್ತಾವೆ ನೋಡ್ರಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿರಿ, ಮತ್ತು ಹೇಗಿತ್ತು ಅಂತ ಒಂದು ಕಮೆಂಟ್ನೂ ಮಾಡಿರಿ. ಅಂದರೆ ನಮಗೆ ಭಾಳ ಖುಷಿ ಆಗ್ತೈತೆ ನೋಡಿರಿ. ಈ ಸಬ್ಬಸ್ಗಿ ಸೊಪ್ಪಿನ ಸ್ಮೆಲ್ ಅಂತೂ ಮನೆ ತುಂಬ ಬರಕತ್ತೈತೆ ನೋಡಿರಿ, ಅಷ್ಟು ಮಸ್ತ್ ಐತಿ. ಜವಾರಿ ಸಬ್ಬಸ್ಗಿ ಸೊಪ್ಪಿತ್ತು, ಭಾರಿ ಟೇಸ್ಟಿ ಆಗ್ತೈತ್ರಿ ಈ ಥರ ಮಾಡಿದ್ರೆ ಪಲ್ಯ. ಈಗ ನಾನು ಸ್ಟೋವ್ನ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಡ್ತೀನಿ ರೀ. ಪೂರ್ತಿ ತಣ್ಣಗಾಗ್ಬೇಕ್ರಿ. ಪೂರ್ತಿ ತಣ್ಣಗಾದ್ಮೇಲೆ ನೋಡಿರಿ ಈ ಥರ ಆಗೈತೆ. ಈಗ ನಾನು ಇದಕ್ಕೆ ಉಪ್ಪನ್ನು ಹಚ್ಕೋತೀನಿ ನೋಡಿರಿ. ಈ ಸೊಪ್ಪು ಪಲ್ಯ ಏನಿರ್ತಾವೆ ನೋಡಿರಿ, ಇವ ಬಿಸಿ ಇದ್ದಾಗ ನಾವು ಉಪ್ಪು ಹಾಕಿದ್ರೆ ನೀರು ಬಿಡ್ತೈತ್ರಿ. ಅದಕ್ಕೆ ಆರಿದ ಮೇಲೆ ಉಪ್ಪನ್ನು ಉದುರಿಸ್ಕೋಬೇಕು, ಚೆನ್ನಾಗಿ ಉಪ್ಪು ಹಚ್ಚಬೇಕು. ಈಗ ಮಸ್ತಂಗೆ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ರೆಡಿ ಆಯ್ತು ನೋಡಿರಿ. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆ, ಬಿಸಿ ಬಿಸಿ ಚಪಾತಿ ಜೊತೆ, ಬಿಸಿ ಅನ್ನದ ಜೊತೆನೂ ತಿನ್ಬೋದು ರೀ. ಭಾಳ ರುಚಿಯಾಗಿರ್ತೈತಿ. ನೀವು ಒಂದ್ಸತಿ ಈ ಥರ ಸಬ್ಬಸ್ಗಿ ಸೊಪ್ಪನ್ನು ಟ್ರೈ ಮಾಡಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ಈ ಚಾನಲ್ನ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.